ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಿರುವ murarji ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೇರವಾಗಿ ಮೊದಲಿಗೆ ಕನ್ನಡದ ಪ್ರಶ್ನೆಗಳನ್ನು ನೋಡ್ತಾ ಬರ್ತಾ ಇದ್ದೀನಿ. ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣ ಅಂಶ ಯಾವುದಪ್ಪ ಅಂದಾಗ ಅದು ಗುಣವಿಶೇಷಣ. ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಪರಿ ಬರೆದ ಸರಿಯಾದ ರೂಪ ಬೆಟ್ಟ ಪ್ಲಸ್ ತಾವರೆ. ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕತಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು ಯಾವಪ್ಪ ಅಂದ್ರೆ ಗದಬ. ಬಿ ವಿ ಕಾರಂತರು ರವೀಂದ್ರನಾಥ್ ಟ್ಯಾಗೋರ್ ಅವರ ಈ ಭಾಷೆ ನಾಟಕವನ್ನು ಪಂಜರ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಬಂಗಾಳಿ ಭಾಷೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯತಿಗಳಿಗೆ ಬರೆಯುವ ಪತ್ರವು ಈ ವಿಧದ ಪತ್ರವಾಗಿದೆ ಅಂದಾಗ ಅದು ಮನವಿ ಪತ್ರ ಆಗ್ತಕ್ಕಂಥದ್ದು. ದಂಡ ಈ ಪದದ ನಾನಾರ್ಥದ ಸರಿಯಾದ ಜೋಡಿ ಗುರುತಿಸಿ ಅಂದಾಗ ಶಿಕ್ಷೆ ಮತ್ತು ಕೋಲು. ಅಂಬಿಕಾತನಯ ದತ್ತ ಎಂಬುದು ಈ ಕಾವ್ಯನಾಮ ಯಾರ್ದಂದ್ರೆ ದರಾ ಬೇಂದ್ರೆ ಅವರದು. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವು, ಇದರಲ್ಲಿ ಎಳೆಯುವು ಅಂತಕ್ಕಂಥದ್ದು ಕ್ರಿಯಾಪದ. ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ ಈ ವಾಕ್ಯದಲ್ಲಿ ವರ್ತಮಾನ ಕಾರಕ ಯಾವುದಂದ್ರೆ ಉತ್ತ. ಹುಡುಗನು ಹಣ್ಣನ್ನು ತಿಂದನು ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಪದ ಯಾವುದಂದ್ರೆ ಸ್ವಚ್ಛತೆ ಆಗಿರ್ತಕ್ಕಂಥದ್ದು. ಉಳುಕಿದಿರತಕ್ಕಂಥದ್ದು ಕೊಳಕು, ಗಲೀಜು, ಮಲಿನ ಒಂದೇ ಆಗಿರ್ತಕ್ಕಂಥದ್ದು. ಕಂಠವು ಬಿಗಿದು ಬಂತು ಅಂದಾಗ ದುಃಖ ಉಮ್ಮಳಿಸಿ ಬರುವುದು ಅಂತಕ್ಕಂಥದ್ದು. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ ಈ ಒಗಟನ್ನು ಬಿಡಿಸಿದಾಗ ಅದು ಹಲಸಿನ ಹಣ್ಣು ಆಗ್ತಕ್ಕಂಥದ್ದು. ಅಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತು ಅಂದಾಗ ಹಕ್ಕಿ ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು ಸರಿಯಾದ ರೂಪ. ಮಗಳು ತಂದೆಗೆ ಪತ್ರ ಬರೆದಳು ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಾಯಿಸಿ ಅಂದಾಗ ಮಗಳು ಇದ್ದಿದ್ದೇನಾಗುತ್ತೆ ಮಗ ಆಗುತ್ತೆ, ತಂದೆ ಇದ್ದಿದ್ದು ತಾಯಿ ಆಗುತ್ತೆ, ಮಗನು ತಾಯಿಗೆ ಪತ್ರ ಬರೆದನು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಕೃತಿಯ ಪದವನ್ನು ಬಿಡಿಸಿ ಬರೆದಾಗ ಎರಡನೇದು ಸರಿಯಾಗಿರ್ತಕ್ಕಂಥ ಉತ್ತರ. ಚೇತನ ಹಸಿರು ಮಾಡಲಿ ಕರೆದು ಈ ಪದಗಳನ್ನು ಅಕಾರ್ಯದಾಗಿ ಬರೆದಾಗ ಒಂದು ಬರ್ತಕ್ಕಂಥದ್ದು. ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವ ಪದ ಯಾವುದಾಗುತ್ತಂದ್ರೆ ಪುನಃ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಕೆಳಗಿನ ಪದಗಳಲ್ಲಿ ವಿಜಾತಿ ಅತ್ತ ಒತ್ತಕ್ಷರ ಹೊಂದಿರುವ ಪದ ಯಾವುದಂದ್ರೆ ಆಜ್ಞೆ ಆಗಿರ್ತಕ್ಕಂಥದ್ದು. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ನಾಮಪದದ ವಿಧವಾಗಿದೆ ಅಂದಾಗ ಅದು ಅನ್ವರ್ಥ ನಾಮ ಆಗ್ತಕ್ಕಂಥದ್ದು. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆಗೆ ಬರೋಣ. It is a sunny day ಅಂತಕ್ಕಂಥದ್ದು. The first recipient of National Bravery Award in India is Harish Chandra Mehra. ಒಂದು ಸರಿಯಾಗಿರ್ತಕ್ಕಂಥದ್ದು. Complete the sentence. The nest look ಏನಿದೆ ರೌಂಡ್ ಇದೆ ಇರತಕ್ಕಂಥದ್ದು, ಹೀಗಾಗಿ round and big. If you believe in anything is possible yourself ಅಂತಕ್ಕಂಥದ್ದು. Observe the clock and tell the time ಅಂದಾಗ ಹಾಫ್ ಪಾಸ್ಟ್ ಫೈವ್ ಸರಿಯಾಗಿರ್ತಕ್ಕಂಥ ಉತ್ತರ. ಇಪ್ಪತ್ತಾರನೇ ಪ್ರಶ್ನೆಯನ್ನು ನೋಡೋಣ. Full fill in the blank. God turns a shepherd boy into an emperor ಅಂತಕ್ಕಂಥದ್ದು. I park my car near the gate. Park ಅಂತಕ್ಕಂಥದ್ದು ಇಲ್ಲಿ ಆಕ್ಷನ್ ವರ್ಡ್ ಆಗುತ್ತೆ, ಇದು ನೌನ್ ಅಲ್ಲ. ಇಲ್ಲಿ ಪಾರ್ಕ್ ಆಕ್ಷನ್ ವರ್ಡ್ ಆಗಿ ಕೆಲಸ ಮಾಡುತ್ತೆ. Write the other gender of the underline word gods, ಇದು ಏನಾಗುತ್ತೆ? ಗಾಡೆಸ್ ಆಗ್ತಕ್ಕಂಥದ್ದು. Fill in the blank with the correct word from the word given in the bracket. Doctor Abdul Kalam dash to be the president ಅಂದಾಗ was the president of India. Rearrange the following words in the correct order from a meaningful ಅಂದಾಗ animals animals are living beings. The meaning of the word magnificent is beautiful. The short form could not could not ಏನಾಗುತ್ತೆ? ಕುಡಂಟ್ ಆಗ್ತಕ್ಕಂಥದ್ದು. Kamala is a ball badminton player. She train train she trains others ಅಂದಾಗ ಸಿ ಇದು ಏನಾಗುತ್ತೆ? ಪ್ರೊನೌನ್ ಆಗ್ತಕ್ಕಂಥದ್ದು. ಇನ್ನು rearrange the following set of the letters to get meaningful word ಅಂದಾಗ ಇಲ್ಲಿ ಪೇರೆಂಟ್ಸ್ ಆಗುತ್ತೆ. ಮೂವತ್ನಾಲ್ಕು, ಮೂವತ್ತೈದು, ನಾಲ್ಕು ನೇಫ್ ಆಗ್ತಕ್ಕಂಥದ್ದು, ನೇಸ್ ಆಗ್ತಕ್ಕಂಥದ್ದು ಮೂವತ್ತೈದು. ಮೂವತ್ತಾರು Identify the plural form of the given word dress, dresses ಆಗ್ತಕ್ಕಂಥದ್ದು. The opposite of the word gain loss ಆಗ್ತಕ್ಕಂಥದ್ದು. Choose the correct from the given words ಅನ್ನ ಡಿಕ್ಷನರಿ ಅಂದಾಗ ಪ್ಲೇಸ್, ಪ್ಲೀಸಂಟ್, ಪ್ಲೀಸ್, ಪ್ಲೆಸರ್ ಆಗ್ತಕ್ಕಂಥದ್ದು. ಸಾಲ್ವ್ the riddle ಏನಾಗುತ್ತಪ್ಪ ಅಂದ್ರೆ ಕ್ಯಾರೆಟ್ ಆಗುತ್ತೆ. Find the hidden word in children ಅಂದಾಗ ಅದು ಚೈಲ್ಡ್ ಆಗ್ತಕ್ಕಂಥದ್ದು. ಇನ್ನು ನಲವತ್ತೊಂದನೇ ಪ್ರಶ್ನೆಗೆ ನಾವು ಬರೋಣ. ನಲವತ್ತೊಂದನೇ ಪ್ರಶ್ನೆ ಸರಿಯಾದ ಉತ್ತರ ಒಂದು ಹಳ್ಳಿಯ ಜನಸಂಖ್ಯೆ ಮೂರ್ ಸಾವಿರದ ಮೂರ್ನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಜನಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ಮೂರು. ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಸೇರಿಸಿದಾಗ ಏನಾಗುತ್ತಪ್ಪ ಅಂದ್ರೆ ಎಂಟು ಸಾವಿರದ ಏಳ್ನೂರ ಎಂಬತ್ತೆರಡು. ನೇರವಾಗಿ ಉತ್ತರಗಳನ್ನು ಹೇಳ್ತಾ ಹೋಗ್ತೀನಿ. ನಲವತ್ತೆರಡನೇ ಪ್ರಶ್ನೆ ಉತ್ತರ ಎರಡಾಗುತ್ತೆ. ನಲವತ್ಮೂರನೇ ಪ್ರಶ್ನೆ ಉತ್ತರ ಅದು ಕೂಡ ಎರಡಾಗುತ್ತೆ. ನಲವತ್ನಾಲ್ಕನೇ ಪ್ರಶ್ನೆ ಉತ್ತರ ಅದು ಕೂಡ ಎರಡಾಗುತ್ತೆ. ನಲವತ್ತೈದನೇ ಪ್ರಶ್ನೆ ಉತ್ತರ ನಾಲ್ಕಾಗುತ್ತೆ. ನಲವತ್ತಾರನೇ ಪ್ರಶ್ನೆಯ ಉತ್ತರ ಅದು ಕೂಡ ಎರಡಾಗುತ್ತೆ. ನಲವತ್ತೇಳನೇ ಪ್ರಶ್ನೆಯ ಉತ್ತರ ಏನಾಗುತ್ತಪ್ಪ ಅಂದ್ರೆ ಒಂದು ಆಗ್ತಕ್ಕಂಥ, ಅಂದ್ರೆ ಮೂರು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ನಲವತ್ತೆಂಟನೇ ಪ್ರಶ್ನೆಗೆ ಬರೋದಾದ್ರೆ ನಲವತ್ತೆಂಟನೇ ಪ್ರಶ್ನೆ ಸರಿಯಾದ ಉತ್ತರ ಹದಿನಾಲ್ಕುನೂರ ಎಪ್ಪತ್ತೈದು ಆಗ್ತಕ್ಕಂಥದ್ದು. ಇಂಟು ಮೂರು ಮಾಡಿದ್ರೆ ಈ ಉತ್ತರ ನಿಮಗೆ ಬರ್ತಕ್ಕಂಥದ್ದು. ಇನ್ನು ನಲವತ್ತೊಂಬತ್ತರ ಪ್ರಶ್ನೆಯ ಸರಿಯಾದ ಉತ್ತರ ಹದಿನೆಂಟು ಸಾವಿರದ ಏಳ್ನೂರ ಎಪ್ಪತ್ತೈದು ಕಿಲೋಗ್ರಾಮ್. ಐವತ್ತನೇ ಪ್ರಶ್ನೆ ಉತ್ತರ ಕೋನ ಮಾಪಕ. ಯಾಕಂದ್ರೆ ಕೋನವನ್ನು ಅಳಿಲಿಕ್ಕೆ ನಾವೇನ್ ಬಳಸ್ತೀವಿ? ಕೋನ ಮಾಪಕವನ್ನು ಬಳಸ್ತೀವಿ. ಒಂದು ವಿಮಾನ ಆಗಮಿಸುವ ಹದಿನೈದು ಮೂವತ್ತು ಗಂಟೆಗೆ ಬಂದ್ರೆ ಅದನ್ನ ಹನ್ನೆರಡು ಗಂಟೆಗೆ ಪರಿವರ್ತಿಸಿದಾಗ ಏನಾಗುತ್ತಪ್ಪ ಅಂದ್ರೆ ಮಧ್ಯಾಹ್ನ ಮೂರು ಮೂವತ್ತು ಗಂಟೆ ಆಗ್ತಕ್ಕಂಥದ್ದು. ಈ ಕೆಳಗಿನ ಚಿತ್ರದಲ್ಲಿ ವಿಶಾಲ ಕೋನಗಳ ಸಂಖ್ಯೆ ಎಷ್ಟಿದೆ ಅಂದ್ರೆ ಎರಡು ಆಗ್ತಕ್ಕಂಥದ್ದು. ಶಾಲಿನಿ ಏಳು ನಲವತ್ತೈದಕ್ಕೆ ಹೋಗ್ತಾಳೆ, ಒಂಬತ್ತೈದಕ್ಕೆ ಮುಟ್ತಾಳಪ್ಪ ಅಂದ್ರೆ ಅವಳು ತೆಗೆದುಕೊಂಡಂತ ಸಮಯ ಎಷ್ಟಾಗುತ್ತಂದ್ರೆ ಒಂದು ಗಂಟೆ ಮೂವತ್ತು ನಿಮಿಷ ಆಗ್ತಕ್ಕಂಥದ್ದು. ಈ ಸರಣಿಯನ್ನು ಪೂರ್ಣಗೊಳಿಸಿ ಒಂದು ನಾಲ್ಕು ಒಂಬತ್ತು ಹದಿನಾರು ಇಪ್ಪತ್ತೈದು ಅಂದ್ರೆ ಮೂವತ್ತಾರು ಇಲ್ಲಿ ವರ್ಗಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಐವತ್ತೈದನೇ ಪ್ರಶ್ನೆಗೆ ಹೋಗೋದಾದ್ರೆ ಆಯತಕಾರದ ತೋಟದ ಉದ್ದ ಅರವತ್ತು ಮೀಟರ್ ಇದೆ ಮತ್ತು ಅಗಲ ನಲವತ್ತು ಮೀಟರ್ ಇದೆ. ಇದರ ಸುತ್ತಳತೆಯನ್ನು ಕಂಡುಹಿಡಿದಾಗ ಎಷ್ಟಾಗುತ್ತೆ ಅಂದ್ರೆ ಏಳ್ನೂರು ಮೀಟರ್ ಆಗ್ತಕ್ಕಂಥದ್ದು. ಪುನರ್ ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ಅಂಕಗಳನ್ನು ಪಡೆದ ಚಿತ್ರವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತ ವಿಷಯ ಯಾವುದಂದಾಗ ಇಲ್ಲಿ ನೋಡ್ತಾ ಇದ್ರಿ, ಹೈಯೆಸ್ಟ್ ಅಂಕ ಪಡೆದಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಅದು ಗಣಿತ ಆಗಿರ್ತಕ್ಕಂಥದ್ದು. ಐವತ್ತೇಳನೇ ಪ್ರಶ್ನೆಯ ಉತ್ತರವನ್ನು ನೋಡೋದಾದ್ರೆ ಹದಿಮೂರು ಸಾವಿರದ ಒಂದೂರ ಎಂಬತ್ತೆರಡು. ಐವತ್ತೆಂಟನೇ ಪ್ರಶ್ನೆಯ ಉತ್ತರವನ್ನು ನೋಡೋದಾದ್ರೆ ಸೊನ್ನೆ ಆಗ್ತಕ್ಕಂಥದ್ದು ಎರಡು.
ಐವತ್ತೊಂಬತ್ತನೇ ಪ್ರಶ್ನೆಯ ಉತ್ತರ ಇಪ್ಪತ್ತು ಸಾವಿರದ ನಾಲ್ಕುನೂರ ಐವತ್ತೆಂಟು. ಅರವತ್ತನೇ ಪ್ರಶ್ನೆಯ ಉತ್ತರ ಒಂದೂರ ಎಂಬತ್ತೈದು. ನೂರ ಎಂಬತ್ತೈದಕ್ಕೆ ಹದಿನೆಂಟರಿಂದ ಭಾಗಿಸಿದಾಗ ನಿಮಗೆ ಭಾಗಲಬ್ಧ ಹದಿನೈದು ಬರುತ್ತೆ, ಶೇಷ ಐದು ಉಳಿಯುತ್ತೆ. ಇಲ್ಲಿವರೆಗೆ ನಾವು ಅರವತ್ತು ಪ್ರಶ್ನೆಗಳನ್ನ ಕನ್ನಡ, ಇಂಗ್ಲಿಷ್ ಮತ್ತು ಗಣಿತದಿಂದ ನೋಡಿದ್ದೀವಿ. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ, ವಿಜ್ಞಾನದ ಪ್ರಶ್ನೆಯನ್ನ. ನಮ್ಮ ದೇಹದ ಬೆಳವಣಿಗೆ ಉಪಯುಕ್ತವಾದ ಪೋಷಕಾಂಶ ಯಾವುದಪ್ಪ ಅಂದ್ರೆ ಪ್ರೋಟೀನು. ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ ನವಣೆ. ಉಪ್ಪಿನಕಾಯಿ ಬಹಳ ದಿನಗಳಲ್ಲಿ ಉಪ್ಪನ್ನು ಬಳಸ್ತೀವಿ. ಕೆಲವಿನಲ್ಲಿ ಇಟ್ಟಿಗೆ ಲಕ್ಷಣ ಯಾವುದಂದ್ರೆ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆ ಆಗಿರುತ್ತವೆ. ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಪ್ರಚನ ಶಕ್ತಿಯನ್ನು ಹೊಂದಿದೆ. ಭೂಮಿಯ ಮೇಲಿರುವ ಎಲ್ಲಾ ಶಕ್ತಿಗಳ ಮೂಲ ಆಕಾರ ಸೂರ್ಯ. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥದ್ದು ನೀಲಿ ತಿಮಿಂಗಲ. ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ ಅಂದ್ರೆ ಎಪ್ಪತ್ತೆರಡು ಬಾರಿ. ಅರವತ್ತೊಂಬತ್ತನೇ ಪ್ರಶ್ನೆಯ ಉತ್ತರ ಘನ ಇಂಧನಕ್ಕೆ ಉದಾಹರಣೆ ಕಲ್ಲಿದ್ದಲು. ಕೆಳಗಿನಲ್ಲಿ ಮಿಶ್ರಾಹಾರಿ ಯಾರಪ್ಪ ಅಂದ್ರೆ ಮನುಷ್ಯ. ಈ ಕೆಳಗಿನಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ ಅಂದಾಗ ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು, ಇದು ವಾಯು ಮಾಲಿನ್ಯಕ್ಕೆ ಕಾರಣ ಆಗುತ್ತೆ. ಭೂಮಿ ಮೇಲ್ಭಾಗದಲ್ಲಿ ಶೇಕಡ ಎಪ್ಪತ್ತೊಂದರಷ್ಟು ನೀರಿದೆ. ಎಲ್ ಪಿ ಜಿ ಇದರ ವಿಸ್ತೃತ ರೂಪ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಈ ಒಗಟನ್ನು ಬಿಡಿಸಿರಿ, ಕತ್ತಲು ಕಳಿವೆ ಬೆಳಕನ್ನು ನೀಡುವೆ ಶಕ್ತಿಯ ಮೂಲ ನಾಯಕ, ಇದು ಕೂಡ ಏನಾಗುತ್ತಪ್ಪ ಅಂದ್ರೆ ಸೂರ್ಯ ಆಗ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಸಾಂದ್ರತೆ ಅಂತಾರಾಷ್ಟ್ರೀಯ ಮಾನ್ಯ ಯಾವುದಪ್ಪ ಅಂದ್ರೆ ಇದು ಒಂದು ಸರಿಯಾಗಿರ್ತಕ್ಕಂಥದ್ದು. ಎಪ್ಪತ್ತಾರನೇ ಪ್ರಶ್ನೆ ಉತ್ತರ, ಸಿದ್ಧಪಡಿಸಿದ ಆಹಾರ ಪಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶಗಳನ್ನು ಗಮನಿಸಬೇಕು ಅಂದಾಗ ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕ. ಇನ್ನು ಸೊಳ್ಳೆಗಳಿಂದ ಬರ್ತಕ್ಕಂಥದ್ದು ಮಲೇರಿಯಾ. ಕೆಳಗಿನ ಯಾವುದರ ಘಟಕಗಳನ್ನು ಸರಳವಾಗಿ ಸರಳ ವಿಧಾನಗಳಿಂದ ಬೇರ್ಪಡಿಸಬಹುದಪ್ಪ ಅಂದ್ರೆ ಮಿಶ್ರಣ ಅಂತಕ್ಕಂಥದ್ದು. ಕೃತಕ ಧಾತುವಿಗೆ ಉದಾಹರಣೆ ಯಾವುದಪ್ಪ ಅಂದ್ರೆ ಅದು ಪ್ಲುಟೋನಿಯಮ್ಮು. ಹಾಲಿ ಧೂಮಕೇತು ಎಪ್ಪತ್ತಾರು ವರ್ಷಗಳೊಂದಿಗೆ ಕಾಣಸಿಗುತ್ತೆ ಅಂತಕ್ಕಂಥದ್ದು. ಇದಿಷ್ಟು ವಿಜ್ಞಾನದ ಪ್ರಶ್ನೆಗಳು. ಇನ್ನು ಕೊನೆಯದಾಗಿ ಜನರಲ್ ಪ್ರಶ್ನೆಗಳನ್ನು ನೋಡೋಣ. ನೃತ್ಯ ಪ್ರಕಾರದ ಭರತನಾಟ್ಯ ಯಾವ ರಾಜ್ಯದ ಪ್ರಮುಖ ಅಂದ್ರೆ ಭರತನಾಟ್ಯ ತಮಿಳುನಾಡಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ವಂಶವೃಕ್ಷದಲ್ಲಿ ಎದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ತಾಯಿ ಮತ್ತು ಮಗನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಚಿತ್ರ ಯಕ್ಷಗಾನವನ್ನು ನಮಗೆ ತೋರಿಸುತ್ತೆ. ಕರ್ನಾಟಕದಲ್ಲಿ ಪರಿಸರವನ್ನು ಅರಣ್ಯನಾಶವನ್ನು ತಡೆಯಲಿಕ್ಕೆ ಆಗಿರ್ತಕ್ಕಂಥದ್ದು ಅಪ್ಪಿಕೋ ಚಳವಳಿ. ಇನ್ನು ಇಲ್ಲಿ ತೋರಿಸ್ತಕ್ಕಂಥ ಒಂದು ಪ್ರಸಿದ್ಧ ಗ್ರಾಮೀಣ ಸಾಹಸ ಕ್ರೀಡೆ ಯಾವುದಪ್ಪ ಅಂದ್ರೆ ಇದು ಮಲ್ಲಕಂಬ. ಭೂಮಿಯನ್ನು ಎರಡು ಸಮಭಾಗ ಮಾಡಿಸ್ತಕ್ಕಂಥ ಕಾಲ್ಪನಿಕ ರೇಖೆ ಭೂಮಧ್ಯ ರೇಖೆ. ಭಾರತದಲ್ಲಿ ಒಟ್ಟು ಕೇಂದ್ರ ಪ್ರದೇಶದ ಸಂಖ್ಯೆ ಎಂಟು. ಕರಾವಳಿ ಸರಣಿ ಅತಿ ಎತ್ತರವಾದ ಶಿಖರ ಗುರು ಶಿಖರ. ಭಾರತದ ಉತ್ತರ ತುದಿಯನ್ನು ಏನಂತ ಕರಿತೀವಪ್ಪ ಅಂದ್ರೆ ನಾವು ಇಂದಿರಾ ಕೋಲ್ ಅಂತ ಕರಿತೀವಿ. ದಕ್ಷಿಣ ತುದಿಯನ್ನು ಇಂದಿರಾ ಪಾಯಿಂಟ್ ಅಂತ ಕರಿತೀವಿ. ಹಾಗೆ ಪೂರ್ವ ಪಶ್ಚಿಮ ತುದಿಯನ್ನ ಗುರಾಮೋಟ್ ಮತ್ತು ಕಿಬುತು ಅಂತ ಕರಿತೀವಿ. ತೊಂಬತ್ತನೇ ಪ್ರಶ್ನೆ ಉತ್ತರ, ಭಾರತ ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ ಅಂದಾಗ ದಕ್ಷಿಣ ಭಾಗದಲ್ಲಿ. ಕರ್ನಾಟಕ ರಾಜ್ಯದ ಈಗಿನ ಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ. ಬ್ಯಾಂಕ್ಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಯಂತ್ರಗಳನ್ನು ಖರೀದಿಸ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ದೊಡ್ಡ ಕೃಷಿಕರಾಗಿರ್ತಕ್ಕಂಥದ್ದು. ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಇವು ವಿಜಾಪುರದ ಬೆಳೆಗಳು. ರೈಮನ್ ಒಂದು ಕೃಷಿ ಜಮೀನಲ್ಲಿ ಎರಡು ಮೂರು ಬೆಳೆಗಳನ್ನು ಬೆಳೀತಾನೆ ಅಂದ್ರೆ ಅದು ಸಾಂದ್ರ ಬೇಸಾಯ. ಈ ಚಿತ್ರದಲ್ಲಿರುವ ಸಂಗೀತಕಾರ ಯಾರಪ್ಪ ಅಂದ್ರೆ ಭೀಮಸೇನ ಜೋಶಿ ಅವರು. ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಏನಪ್ಪಾ ಅಂದ್ರೆ ಸರಿ ಇಲ್ಲಿ ಯಾವುದು ಸರಿಯಾಗಿರೋದಿಲ್ಲ ಅಂದ್ರೆ ದೇಹ ಬಲಗೊಳ್ಳುವುದಿಲ್ಲ ಅಂತಕ್ಕಂಥದ್ದು. ಹಾಗೆ ಭಾರತದ ಪೂರ್ವ ಕರಾವಳಿಯಲ್ಲಿ ಒಂದು ಬಂದರನ್ನು ಗುರುತಿಸಿ ಅಂದಾಗ ಇಲ್ಲಿ ನಿಮಗೆ ಗ್ರೇಸ್ ಮಾರ್ಕ್ ಸಿಗುತ್ತೆ. ಯಾಕಂದ್ರೆ ಇಂಗ್ಲಿಷ್ನಲ್ಲಿ ಯಾವುದು ಪೂರ್ವ ಕರಾವಳಿಯ ಬಂದರಲ್ಲ ಅಂತ ಕೇಳಿದ್ದಾನೆ, ಬಟ್ ಇಲ್ಲಿ ತಪ್ಪಾಗಿ ಕೇಳಿರ್ತಕ್ಕಂಥದ್ದು. ಉತ್ತರ ಯಾವ್ದಪ್ಪ ಅಂದ್ರೆ ಕಾಂಡ್ಲಾ. ಯಾಕಂದ್ರೆ ಪ್ರಶ್ನೆ ತಪ್ಪಾಗಿರೋದ್ರಿಂದ ನಿಮಗೆ ಅದರಿಗೆ ಗ್ರೇಸ್ ಮಾರ್ಕ್ ಸಿಗುತ್ತೆ. ಹಿಮಾಲಯ ಪರ್ವತ ತಗ್ಗು ಭಾಗದಲ್ಲಿ ಸಮತಟ್ಟಾದ ನೀಳವಾದಾಗ ವಿಶಾಲವಾದ ಭಾಗ ಏನಂತ ಕರೀತಾರೆ ಅಂದ್ರೆ ಡೂನ್ ಅಂತ ಕರೀತಾರೆ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಮೌಸಿನ್ ರಾಮ್. ಕೆಳಗಿನ ಯಾವ ರಾಜ್ಯಗಳ ಗುಂಪು ಎದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಭಾರತ ನೆರ ಕರ್ನಾಟಕದ ನೆರೆಹೊರೆಯ ರಾಜ್ಯಗಳೆಂದ್ರೆ ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ. ಇದಿಷ್ಟು ಇಂದು ನಡೆದಿರ್ತಕ್ಕಂಥ ಪ್ರಶ್ನೆಗಳ ಸರಿಯಾದ ಉತ್ತರ.